ನಂಬರ್ ಪ್ಲೇಟ್ ಇಲ್ಲದ ಹಾಗೂ H S R P number ಇಲ್ಲದ ನೂರಾರು ದ್ವಿಚಕ್ರ ವಾಹನಗಳನ್ನು ಸೀಜ್ ಮಾಡಿದ ಘಟನೆ ಗದಗ ಜಿಲ್ಲಾ ರೋಣ ಪಟ್ಟಣದಲ್ಲಿ ನಡೆದಿದೆ. ರೋಣ ಪೊಲೀಸರ ಭರ್ಜರಿ ಕಾರ್ಯಾಚರಣೆಯಿಂದ ಅನೇಕ ಬೈಕ್ ಸವಾರರು ಪರದಾಡಿದರು. ರೋಣ ಪಿಎಸ್ಐ ಬಣಕಾರ ನೇತೃತ್ವದಲ್ಲಿ ವಾಹನಗಳ ತಪಾಸಣೆ ಕಾರ್ಯ ನಡೆಯಿತು. ನಿಯಮ ಮೀರಿ ಓಡಾಡುವ ವಾಹನ ಸವಾರರಿಗೆ ಪೊಲೀಸರು ತಿಳುವಳಿಕೆ ಹೇಳಿದರು. ಥರ್ಡ್ I ಕ್ಯಾಮೆರಾಗಳಿವೆ, ನಿಯಮ ಮೀರಿದ್ರೆ ದಂಡ ಬೀಳುತ್ತೆ, ಮನೆಗೆ ನೋಟಿಸ್ ಬರುತ್ತೆ ಅಂತ ಅರಿವು ಮೂಡಿಸಿದರು. ಇನ್ನೂ ಹಲವು ವಾಹನ ಸವಾರರಿಗೆ ದಂಡ ವಿಧಿಸಲಾಯಿತು. ಪಟ್ಟಣದಲ್ಲಿ ಬೇಕಾಬಿಟ್ಟಿ ಹೇಗೆಂದರೆ ಹಾಗೆ ಓಡಾಡುವ ಬೈಕ್ ಸವಾರರಿಗೆ ಬಿಸಿ ಮುಟ್ಟಿಸಲಾಯಿತು. ಇದರಿಂದ ಇತರೆ ವಾಹನಗಳ ಸವಾರರು ಜಾಗರೂಕರಾದಂತಾಯಿತು.
ಜೂಮ್ ಮಾಡಿ ನೀನು ವಿಡಿಯೋ ಮಾಡಿ. ಎಷ್ಟು ಕ್ಲಿಯರ್ ಐತಲ್ಲ ವಿಡಿಯೋ.
ಗದಗಲ್ಲಿದ್ದಾವೆ, ಮುಂಡ್ರಿಗೆಲ್ಲಿದ್ದಾವೆ, ಎಲ್ಲ ಲಕ್ಷ್ಮೀ ಐತಿ. ಎಲ್ಲಾರು ಏನ್ ಮಾಡತ್ತಾರ, ಕ್ಯಾಮ್ರಾದಾಗ ಹೆಲ್ಮೆಟ್ ಇಲ್ಲದ ಕಾಣಿಸ್ತತಿ, ನಮ್ಮ ಮನೆಗೆ ದಂಡ ಬರ್ತೈತಿ ಅಂತೇಳಿ ನಂಬರ್ ಪ್ಲೇಟ್ ತೆಗೆದು ಗಾಡಿ ಓಡ್ಸಾಕತ್ತಾರ. ಕೆಲವರು ನಂಬರ್ ಪ್ಲೇಟ್ ತಿದ್ದು ಓಡ್ಸಾಕತ್ತಾರ, ಇನ್ನು ಕೆಲವರು ನಂಬರ್ ಪ್ಲೇಟ್ ಮುರಿದು ಓಡ್ಸಾಕತ್ತಾರ. ಇದು ಭಾಳ ನಡೆದೈತಿ. ಆ ನಡೆದಿದ್ರಿಂದ ಇವತ್ತು ನಿಮ್ಗೆ ಡ್ರೈವ್ ಮಾಡಿ ಇವತ್ತು ಫೈನ್ ಹಾಕಿ ವಾರ್ನಿಂಗ್ ಕೊಡತ್ತೇವೆ. ನಾಳಿಂದನೇ ಇದೇ ರಿಪೀಟ್ ಮತ್ತೆ ನಾವು ನಾಳೆ ಹಿಡಿತೇವೆ. ನೀವು ಏನು ನಂಬರ್ ಗಾಡಿ ಸಿಕ್ಕಲ್ಲ ಎಲ್ಲ ನಮ್ಮ ಹತ್ರ ರಿಜಿಸ್ಟರ್ ಮೇಂಟೈನ್ ಮಾಡೇವಿ. ನಾಳೆ ಏನಾರ ಈ ಗಾಡಿ ಸಿಕ್ಕರೆ ನಾಳೆ ನಿಮ್ಮ ಗಾಡಿ ಯಾವ್ದು ರಿಲೀಸ್ ಮಾಡೋದಿಲ್ಲ, ಗೊತ್ತಾಯ್ತಾ? ಸೀದಾ ಕೋರ್ಟ್ಗೆ ಕಳಿಸ್ತೇವೆ, ಕೋರ್ಟ್ನಾಗ ದಂಡ ಕಟ್ಟಿ ಬಿಡಿಸ್ಕೋಬೇಕು. ಈಗ ಸ್ಪಾಟ್ ಫೈನ್ ಹಾಕಿ ಕಳಿಸ್ತೇವೆ. ಈಗ ಫೈನ್ ಹಾಕಿ ಕಳಿಸಿರ್ತೇವೆ ಐದೈದು ನೂರು ರೂಪಾಯಿದ್ದು. ಇದು ಆದ್ಮೇಲೆ ನೀವು ರಿಪೀಟ್ ಮತ್ತೆ ನಾಳೆ ಸಿಕ್ಕರಂದ್ರೆ ನಾಳೆ ಯಾವ ಕಾರಣಕ್ಕೂ ನಿಮ್ಮ ಗಾಡಿನ ಬಿಡೋದಿಲ್ಲ. ನಿಮ್ಮ ಗಾಡಿ ಕರೆಕ್ಟಾಗಿ ನಾ ಏನು H S R P number plate ಹಾಕ್ಸ್ರಿ ಅಂತ ಅನ್ನಕತ್ತಿಲ್ಲ, ನಾರ್ಮಲ್ ನಂಬರ್ ಪ್ಲೇಟ್ ಹಾಕ್ಸ್ಬೇಕಲ್ಲ ಮುಂದೆಯಿಂದ ಕಾಣಂಗ. ಮತ್ತೆ ಅದನ್ನ ಮುಂದೆ ಹಾಕ್ಸ್ತೀರಿ, ಹಿಂದೆ ಬಿಡ್ತೀರಿ, ಹಿಂದೆ ಹಾಕ್ಸ್ತೀರಿ, ಮುಂದೆ ಬಿಡ್ತೀರಿ. ಉಳಿದಿದ್ದು ತಲೆಗಂತೂ ಹೆಲ್ಮೆಟ್ ಹತ್ರ ಹಾಕೋದಿಲ್ಲ, ಮತ್ತೆ ಡ್ರೈವಿಂಗ್ ಲೈಸೆನ್ಸ್ ಇರೋದಿಲ್ಲ, ಇನ್ಶೂರೆನ್ಸ್ ಇರೋದಿಲ್ಲ. ನಾಳೆ ಎಲ್ಲ ಕ್ಯಾಮ್ರಾದಾಗ ನೋಡಿರಲ್ಲ ಎಷ್ಟು ದಿನ ಯಾರ ಕಟ್ಟಿರಿ ಫೈನ್ ಒಬ್ರ ಮನೆಗೆ ರಿಸಿಪ್ಟ್ ಬಂದು ದಂಡ ಕಟ್ಟಿರಿ ಒಬ್ರ ಎಲ್ಲಾರ ಮನೆಗೆ ದಿನ ಇಷ್ಟಿಷ್ಟು ನೋಟಿಸ್ ಬರ್ತಾವ. ರೋಡ್ದಾಗ ಮೂರು ಕ್ಯಾಮ್ರಾ ಅದಾವು. ಬಸ್ ಸ್ಟ್ಯಾಂಡ್ ಹತ್ರ ಐತಿ, ದಳವಾಯಿ ಕ್ರಾಸ್ ಹತ್ರ ಐತಿ, ಸುಡಿ ಕ್ರಾಸ್ ಹತ್ರ ಐತಿ. ನಿಮಗೆ ಗೊತ್ತಿಲ್ಲ, ನೀವು ಸುಮ್ಮನೆ ಹೊಡ್ಕೊಂಡು ಹೋಗಿರ್ತೀರಿ. ನೋಟಿಸ್ ಹೋಗಿ ನಾಳೆ ನಿಮ್ಮ ಮನೆಗೆ ಬರ್ತಾವ. ನೀವೇನ್ ಮಾಡತ್ತೀರಿ? ಇಲ್ಲಿ ಹೋಗಿದ್ದಕ್ಕ ನಂಬರ್ಗಳು ಬರ್ಲಾರದಕ್ಕ ಅವು ನಂಬರ್ ಇರೋರು ದಂಡ ಕಟ್ತಾರ. ನೀವು ನಂಬರ್ ಇರ್ಲಾರ ಆರಾಮ್ ಚೇನಿ ಹೊಡ್ಕೊಂತ ಅಡ್ಡಾಡ್ಕಂತ ಬಿಟ್ರಿ. ಆ ಉದ್ದೇಶಕ್ಕೆ ನೀವು ಹಿಡಿದಿರೋದು. ಇವತ್ತು ದಂಡ ಹಾಕಿ ಐದೈದು ರೂಪಾಯಿ ಪಟಾಪಟ ದಂಡ ಹಾಕಿ ತೊಗೊಂಡು ಹೋರಿ. ನಾಳೆ ಏನಾರು ರಿಪೀಟ್ ಇದೇ ಗಾಡಿ ಸಿಕ್ಕು ಅಂತಂದ್ರೆ ನಾಳೆ ನೀವು ದಂಡ ಕಟ್ಟಿದ್ರೆ ನಾನು ಇಲ್ಲಿ ಬಿಡೋದಿಲ್ಲ, ಕೋರ್ಟ್ನಾಗ ಹೋಗಿ ನಿಮ್ಮ ಗಾಡಿ ಬಿಡಿಸ್ಕೋಬೇಕು. ಎಷ್ಟು ಮಂದಿ ನಂಬರ್ ಪ್ಲೇಟ್ ಹಾಕ್ಸ್ತೀರಿ ಇವತ್ತ? ಕೈ ಎತ್ತಿ ತೋರಿಸ್ಬೇಕು ನನಗೆ. ಇಷ್ಟು ಮಂದಿ ಹಾಕ್ಸ್ತೀರಿ? ಹಾ, ನಾಳೆ ನೋಡಿಲ್ಲ ರಿಜಿಸ್ಟರ್ ಐತಿ, ತೋರಿಸ್ಪ. ರಿಜಿಸ್ಟರ್ ಬರ್ದಿದ್ದಿಲ್ಲ ನಿಮ್ಮ ಗಾಡಿ ನಂಬರ್ ಬರ್.